ನಮಸ್ಕಾರ ಸ್ನೇಹಿತರೆ, HRUDAYA TARANGA ಯೂಟ್ಯೂಬ್ ಚಾನೆಲ್ಗೆ ತಮಗೆಲ್ಲ ಸ್ವಾಗತ ಸುಸ್ವಾಗತ. ತಾಳ್ಮೆ, ಸಂಯಮ, ನಿರ್ದಿಷ್ಟ ಗುರಿ, ಆತ್ಮವಿಶ್ವಾಸ ಇವೇ ನಮ್ಮ ಯಶಸ್ಸಿನ ಆಯುಧಗಳು. ಯಾವುದೇ ಕೆಲಸವಾಗಿರ್ಲಿ ನನ್ನಿಂದ ಸಾಧ್ಯ ಎಂದುಕೊಂಡ್ರೆ ಅರ್ಧ ಕೆಲಸ ಆದಂತೆ. ನಿಧಾನವಾದ್ರೂ ಪರವಾಗಿಲ್ಲ, ಮುಂದಿಟ್ಟ ಹೆಜ್ಜೆ ಹಿಂದಿಡಬೇಡಿ. ಎಲ್ಲರಿಗೂ ಅವಕಾಶ ಹುಡುಕಿಕೊಂಡು ಬರುತ್ತೆ, ಆದರೆ ಕೆಲವರು ಮಾತ್ರ ಸಿಕ್ಕ ಅವಕಾಶ ಬಳಸಿಕೊಂಡು ಸ್ಟಾರ್ ಆಗ್ತಾರೆ. ಕನಸುಗಳನ್ನ ನನಸಾಗಿಸುವತ್ತ ದೃಷ್ಟಿ ಹರಿಸಿದ್ರೆ ಸಕ್ಸಸ್ ಗ್ಯಾರಂಟಿ ಅಂತ ತೋರಿಸಿಕೊಟ್ಟಿದ್ದು ಪ್ರಪಂಚದ ಕ್ರೀಡಾಭಿಮಾನಿಗಳ ಮನಸ್ಸು ಗೆದ್ದಂತ ಉದಯೋನ್ಮುಖ ಆಟಗಾರ ಯಶಸ್ವಿ ಜೈಸ್ವಾಲ್. ಎಸ್, ಸದ್ಯ ಎಲ್ಲಿ ನೋಡಿದ್ರೂ ಕೂಡ ಯಶಸ್ವಿ ಜೈಸ್ವಾಲ್ ಅವರದ್ದೇ ಸದ್ದು. ಪ್ರಶಂಸೆಗಳ ಸುರಿಮಳೆ ಕೇಳಿ ಬರುತ್ತಿವೆ. ಪಾನಿಪುರಿ ಮಾರಿ ಜೀವನ ಮಾಡ್ತಾ ಇದ್ದಂಥ ಪೂರ ಇಂದು ಇಡೀ ದೇಶವೇ ತನ್ನತ್ತ ತಿರುಗಿ ನೋಡುವಂತೆ ಮಾಡಿದ್ದಾನೆ. ಆತ ನಂಬಿದ್ದಂಥ ಮೂರಕ್ಷರದ ನಂಬಿಕೆಯೇ ಮೂರಂಕಿಯ ಗೆರೆಯನ್ನ ದಾಟಿಸುವಂತೆ ಮಾಡ್ತು. ಯಾರೇ ಆಗಲಿ ಪದಾರ್ಪಣೆ ಪಂದ್ಯದಲ್ಲಿ ಸ್ವಲ್ಪ ಒತ್ತಡ, ಗೊಂದಲ, ಭಯಗೊಳ್ಳುವಂಥದ್ದು ಸಹಜ. ಆದ್ರೆ ಈತನ ಕಣ್ಣಿನಲ್ಲಿ ಭಯ ಎನ್ನುವಂಥ ಪದಕ್ಕೆ ಜಾಗವೇ ಇಲ್ಲ. ಶತಕ ಸಿಡಿಸಿ ರಾತ್ರೋರಾತ್ರಿ ಸೂಪರ್ ಸ್ಟಾರ್ ಪಟ್ಟವನ್ನ ದಕ್ಕಿಸಿಕೊಂಡಂತ ಇಪ್ಪತ್ತೆರಡು ವರ್ಷದ ಯಶಸ್ವಿ ಜೈಸ್ವಾಲ್ ಅವರ ಕ್ರಿಕೆಟ್ ಪಯಣ ಅನೇಕರಿಗೆ ಸ್ಫೂರ್ತಿದಾಯಕ. ಹಾಗಾದ್ರೆ ಇನ್ಯಾಕ್ ತಡ, ಆತನ ಬಗ್ಗೆ ತಿಳಿಯೋಣ ಬನ್ನಿ. ಯಶಸ್ವಿ ಜೈಸ್ವಾಲ್ ಡಿಸೆಂಬರ್ ಇಪ್ಪತ್ತೆಂಟು ಎರಡು ಸಾವಿರದ ಒಂದರಂದು ಉತ್ತರ ಪ್ರದೇಶದ ಬದೋಯಿಯ ಸೂರ್ಯವಾನ್ನಲ್ಲಿ ಹುಟ್ಟಿದ್ದು. ತಂದೆ ಭೂಪೇಂದ್ರ ಜೈಸ್ವಾಲ್, ತಾಯಿ ಕಾಂಚನ್. ಆರು ಜನ ಮಕ್ಕಳಲ್ಲಿ ಯಶಸ್ವಿ ಜೈಸ್ವಾಲ್ ನಾಲ್ಕನೆಯವನು. ತಂದೆ ಚಿಕ್ಕ ಹಾರ್ಡ್ವೇರ್ ಅಂಗಡಿಯನ್ನ ನಡೆಸ್ತಾ ಇದ್ರು, ತಾಯಿ ಗೃಹಿಣಿ. ಚಿಕ್ಕ ವಯಸ್ಸಿನಿಂದಲೇ ಯಶಸ್ವಿ ಜೈಸ್ವಾಲ್ಗೆ ಕ್ರಿಕೆಟ್ ಅಂದ್ರೆ ಅಪಾರ ಪ್ರೀತಿ. ಸಚಿನ್ ಆಟವನ್ನ ನೋಡಿ ಬೆಳೆದಿದ್ದಂಥ ಜೈಸ್ವಾಲ್ ಕ್ರಿಕೆಟರ್ ಆಗ್ಲೇಬೇಕೆಂಬ ಕನಸನ್ನ ಕಂಡಿದ್ದ. ಹನ್ನೆರಡನೇ ವಯಸ್ಸಿಗೆ ಊರು ಬಿಟ್ಟು ಮುಂಬೈಗೆ ಹೋದಂಥ ಜೈಸ್ವಾಲ್ ಸಂಬಂಧಿಕರ ಪರಿಚಯದ ಹಾಲಿನ ಡೈರಿಯಲ್ಲಿ ಕೆಲಸಕ್ಕೆ ಸೇರಿದ. ಶಾಪ್ಗೆ ಬರುವವರಿಗೆ ಟೀ ಕಾಫಿ ಕೊಡೋದು, ಲಸ್ಸಿ ನೀಡುವಂಥದ್ದು, ರಾತ್ರಿ ಕ್ಲೀನಿಂಗ್ ಕೆಲಸ ಮಾಡಿ ಅಲ್ಲೇ ಮಲಗ್ತಾ ಇದ್ದ. ಹಗಲೆಲ್ಲ ನೆಟ್ನಲ್ಲಿ ಪ್ರಾಕ್ಟೀಸ್, ಸಂಜೆ ಆದ್ರೆ ಡೈರಿಯಲ್ಲಿ ಕೆಲಸ. ಎಷ್ಟೇ ಕಷ್ಟವಾದ್ರೂ ಕೂಡ ಪರವಾಗಿಲ್ಲ, ಮುಂಬೈನಲ್ಲೇ ಇದ್ದು ಕೋಚಿಂಗ್ ಅನ್ನ ಪಡೆಯಬೇಕೆಂದು ಜೈಸ್ವಾಲ್ ನಿರ್ಧಾರ ಮಾಡಿದ್ದ. ಆದ್ರೆ ಇಡೀ ದಿನ ನೆಟ್ನಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಇದ್ರಿಂದ ಕೆಲಸಕ್ಕೆ ಹೋದಾಗ ಸುಸ್ತಾಗಿ ಮಲಗಿಬಿಡ್ತಾ ಇದ್ದ. ಇದರಿಂದ ಬೇಸತ್ತಂತ ಮಾಲೀಕ ಅಂಗಡಿಯಿಂದ ಹೊರಹಾಕಿದ. ಅಂದಿನ ಮಟ್ಟಿಗೆ ವಿಧಿ ಕ್ರೂರವಾಗಿತ್ತು. ಯಾರಿಗೂ ಬೇಡ ಅಂದಿನ ನರಕದ ರಾತ್ರಿ. ಅಪ್ಪ ಅಮ್ಮನಿಗೆ ಹೇಳಿದ್ರೆ ನೊಂದುಕೊಳ್ತಾರೆ ಅಂತ ಹೇಳಲೇ ಇಲ್ಲ. ಮುಂಜಾನೆಯ ಸೂರ್ಯನ ಕಿರಣಗಳಿಗೆ ಕಾದು ಕುಳಿತಿದ್ದಂಥ ಜೈಸ್ವಾಲ್ ಬೆಳಗಾದ ಕೂಡಲೇ ಹೋಗಿದ್ದು ಮುಂಬೈನ ಆಜಾದ್ ಗ್ರೌಂಡ್ಗೆ. ಸಚಿನ್ ತೆಂಡೂಲ್ಕರ್, ವಿನೋದ್ ಕಾಂಬ್ಳಿ ರೆಕಾರ್ಡ್, ಪೃಥ್ವಿ ಶಾ ಐನೂರು ಸ್ಕೋರ್ ಮಾಡಿದ್ದು ಇಲ್ಲೇ.
ಆಜಾದ್ ಗ್ರೌಂಡ್ಗೆ ಹೋದಂತ ಜೈಸ್ವಾಲ್ ಮುಸ್ಲಿಂ ಯುನೈಟೆಡ್ ಕ್ಲಬ್ನ ಸಂಸ್ಥಾಪಕ ಇಮ್ರಾನ್ ಭೇಟಿಯಾಗಿ ಸಹಾಯವನ್ನ ಕೇಳಿದ್ರು. ಅಂದು ಆಜಾದ್ ಗ್ರೌಂಡ್ನಲ್ಲಿ ಪ್ರಾಕ್ಟೀಸ್ ಮ್ಯಾಚ್ ನಡೀತಾ ಇತ್ತು. ಪ್ರಾಕ್ಟೀಸ್ ಮ್ಯಾಚ್ನಲ್ಲಿ ಉತ್ತಮ ಪ್ರದರ್ಶನ ನೀಡಿದ್ರೆ ಟೆಂಟ್ನಲ್ಲಿ ಇರ್ಲಿಕ್ಕೆ ಅನುಮತಿ ನೀಡೋದಾಗಿ ಹೇಳಿದ್ರು. ಅಂದುಕೊಂಡಂತೆ ಟೆಂಟ್ನಲ್ಲಿ ಇರ್ಲಿಕ್ಕೆ ಅವಕಾಶವೂ ಕೂಡ ಸಿಕ್ತು. ಆದ್ರೆ ಮಳೆ ಬಂದಾಗ ಟೆಂಟ್ನಲ್ಲಿ ಇರೋದು ತುಂಬಾ ಕಷ್ಟವಾಗ್ತಾ ಇತ್ತು. ಬಹಳಷ್ಟು ಜನ ಇಂತಹ ಸ್ಥಿತಿಯಲ್ಲಿ ಭರವಸೆ ಕಳೆದುಕೊಂಡು ಬಿಡ್ತಾರೆ. ಆದ್ರೆ ಜೈಸ್ವಾಲ್ ಹಾಗೆ ಮಾಡ್ಲಿಲ್ಲ. ಮೂರು ವರ್ಷಗಳ ಕಾಲ ಟೆಂಟ್ನಲ್ಲೇ ಇದ್ದು ಪ್ರತಿನಿತ್ಯ ಕ್ರಿಕೆಟ್ ಪ್ರಾಕ್ಟೀಸ್ ಮಾಡ್ತಾ ಇದ್ದ. ಸಂಜೆ ಹೊತ್ತಿಗೆ ಪಾನಿಪುರಿಯನ್ನ ಮಾರಿ ಪಾಕೆಟ್ ಮನಿ ಸಂಪಾದಿಸ್ತಾ ಇದ್ದ. ಪಾನಿಪುರಿ ಮಾರಾಟ ಮಾಡೋದು ಕೀಳರಿಮೆ ಅಂತ ಯಾವತ್ತೂ ಭಾವಿಸಿರ್ಲಿಲ್ಲ. ಡಿಸೆಂಬರ್ ಎರಡು ಸಾವಿರದ ಹದಿಮೂರರಲ್ಲಿ ಅದೃಷ್ಟ ಎಂಬಂತೆ ಸಾಂತಾಕ್ರೂಸ್ನಲ್ಲಿ ಕ್ರಿಕೆಟ್ ಅಕಾಡೆಮಿ ನಡೆಸ್ತಾ ಇದ್ದಂತ ಜಾಲ್ವಾ ಸಿಂಗ್ ಅವರು ಜೈಸ್ವಾಲ್ ಕ್ರಿಕೆಟ್ ಸಾಮರ್ಥ್ಯವನ್ನ ಗುರುತಿಸಿ ಅವಕಾಶವನ್ನ ಕೊಟ್ರು. ಎರಡ್ ಸಾವಿರದ ಹದಿನೈದರಲ್ಲಿ ನಡೆದಂತ ಶಾಲಾ ಟೂರ್ನಿಮೆಂಟ್ ಜೈಸ್ವಾಲ್ ಕೆರಿಯರ್ಗೆ ದೊಡ್ಡ ತಿರುವನ್ನ ನೀಡ್ತು. ತೊಂಬತ್ತೊಂಬತ್ತು ರನ್ ನೀಡಿ ಒಟ್ಟು ಹದಿಮೂರು ವಿಕೆಟ್ ಅನ್ನ ಪಡೆದು ಬೌಲಿಂಗ್ನಲ್ಲೂ ಕೂಡ ಕರಾಮತನ್ನ ತೋರಿದ್ದು ಲಿಮ್ಕಾ ಬುಕ್ ಆಫ್ ರೆಕಾರ್ಡ್ ಆಗಿದೆ. ಬಳಿಕ ಜೈಸ್ವಾಲ್ ಮುಂಬೈ ಅಂಡರ್ ಸಿಕ್ಸ್ಟೀನ್ ತಂಡಕ್ಕೆ ಮತ್ತು ನಂತರ ಇಂಡಿಯಾ ಅಂಡರ್ ನೈನ್ಟೀನ್ ತಂಡಕ್ಕೂ ಕೂಡ ಆಯ್ಕೆ ಆದರು. ಎರಡ್ ಸಾವಿರದ ಹದಿನೆಂಟರಲ್ಲಿ ನಡೆದಂತ ಅಂಡರ್ ನೈನ್ಟೀನ್ ಏಷ್ಯಾ ಕಪ್ನಲ್ಲಿ ಅದ್ಭುತ ಪ್ರದರ್ಶನವನ್ನು ನೀಡಿ ಸರಣಿ ಶ್ರೇಷ್ಠ ಪ್ರಶಸ್ತಿಯನ್ನ ಗಿಟ್ಟಿಸಿಕೊಂಡಂತ ಆಟಗಾರ ಯಶಸ್ವಿ ಜೈಸ್ವಾಲ್. ರಣಜಿಯಲ್ಲಿ ಮುಂಬೈ ಪರ ಆಡುವಂತ ಯಶಸ್ವಿ ಜೈಸ್ವಾಲ್ ಐಪಿಎಲ್ನಲ್ಲಿ ರಾಜಸ್ಥಾನ ರಾಯಲ್ಸ್ಗೆ ಆಡ್ತಿದ್ದಾರೆ. ಈ ಐಪಿಎಲ್ನಲ್ಲಂತೂ ಯಶಸ್ವಿ ಜೈಸ್ವಾಲ್ ರಾಜಸ್ಥಾನ ಬ್ಯಾಟಿಂಗ್ನ ಬೆನ್ನೆಲುಬಾಗಿದ್ದಾರೆ. ಕೇವಲ ಇಪ್ಪತ್ತು ಲಕ್ಷ ರೂಪಾಯಿ ಮೂಲ ಬೆಲೆಯ ಆಟಗಾರನನ್ನ rajastan royals ಎರಡು ಕೋಟಿ ನಲವತ್ತು ಲಕ್ಷ ರೂಪಾಯಿಗೆ ಖರೀದಿ ಮಾಡಿದ್ದು ಟೀಂ ಇಂಡಿಯಾದ ಕದ ತಟ್ಟುವಂತೆ ಮಾಡ್ತು. ಒಂದಂತೂ ಸತ್ಯ, ತಾನಾಡಿರುವಂತ ಎಲ್ಲ ಟೂರ್ನಿಗಳಲ್ಲೂ ಕೂಡ ಶತಕ ತಪ್ಪಿಸದೆ ಇನ್ನಿಂಗ್ಸ್ ಕಟ್ತಾ ಇದ್ದಂತ ಜೈಸ್ವಾಲ್ ಯಶಸ್ಸಿಗೆ ಸತತ ಪರಿಶ್ರಮ, ತಾಳ್ಮೆ, ಸಂಯಮವೇ ಕಾರಣ. ಈಗ ವಿಂಡೀಸ್ ವಿರುದ್ಧ ನೂರ ಎಪ್ಪತ್ತೊಂದು ರನ್ ಸಿಡಿಸಿ ಜೈಸ್ವಾಲ್ ದಾಖಲೆಯನ್ನ ಬರೆದಿದ್ದಾನೆ. ಎಷ್ಟೋ ಜನರಿಗೆ ಸ್ಟಾರ್ ಪಟ್ಟ ಸಿಕ್ಕರೆ ಕಬ್ಬಿಣದ ಸರಪಳಿ ಹಾಕಿ ಎಳೆದ್ರೂ ಕೂಡ ಕೈಗೆ ಸಿಗಲ್ಲ. ಆದ್ರೆ ಯಶಸ್ವಿ ಜೈಸ್ವಾಲ್ ಜೀವನ ತುಂಬಾ ವಿಭಿನ್ನ. ಹಿರಿಯರನ್ನ ಕಂಡ್ರೆ ಸದಾ ಗೌರವ, ತಪ್ಪುಗಳನ್ನ ತಿದ್ದಿಕೊಳ್ಳೋದ್ರ ಕಡೆ ಗಮನ, ಹೊಸತನದ ಕಡೆ ತುಡಿತ, ಅಚಲ ವಿಶ್ವಾಸ, ದಿಟ್ಟ ಗುರಿ ಇದ್ದರೆ ಖಂಡಿತ ಯಶಸ್ಸು ನಮ್ಮದಾಗುತ್ತದೆ ಎಂಬುದಕ್ಕೆ ಯಶಸ್ವಿ ಜೈಸ್ವಾಲ್ ಉತ್ತಮ ಉದಾಹರಣೆ. ತನ್ನ ಟ್ಯಾಲೆಂಟ್ನಿಂದಲೇ ಟಾಪ್ ಕ್ರಿಕೆಟರ್ಗಳ ಪ್ರಶಂಸೆ ಗಳಿಸಿದಂತ ಜೈಸ್ವಾಲ್ ಮುಂದಿನ ದಿನಗಳಲ್ಲಿ ಟೀಂ ಇಂಡಿಯಾದ ಒಳ್ಳೆಯ ಓಪನರ್ ಎನ್ನೋದ್ರಲ್ಲಿ ಯಾವುದೇ ಅನುಮಾನವಿಲ್ಲ. ಯಶಸ್ವಿ ಜೈಸ್ವಾಲ್ ಟೀಂ ಇಂಡಿಯಾದಲ್ಲಿ ಇನ್ನಷ್ಟು ಸಾಧನೆ ಮಾಡಲಿ ಅಂತ ನಾವೆಲ್ಲರೂ ಕೂಡ ಹಾರೈಸೋಣ. ಇಂತಹ ಮತ್ತಷ್ಟು ಸಾಧಕರ ಜೀವನಗಾಥೆ ತಿಳಿಲಿಕ್ಕೆ HRUDAYA TARANGA YouTube channel subscribe ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಧನ್ಯವಾದ.